ಎಂಟ್ರೆನ್ಸ್ ಫೀಸ್ ಏನಾದ್ರು ಮಾಡಿದ್ದೀರಾ?
ಅಣ್ಣ, 101 ರೂಪಾಯಿ. ಅದು ಬಸವೇಶ್ವರನು ಸಪ್ಳಮ್ಮನ್ಕ ಸಲ್ಲಬೇಕದು. ಯಾಕಂತಂದರೆ ಎಲ್ಲರೂ ಕೆಲವರೆಲ್ಲ ಎಷ್ಟೆಷ್ಟೋ ಇಕ್ ಮಾಡ್ತಾರೆ, ಅದು ಅವ್ರಿಗೆ ಬಿಟ್ಟಿದ್ದು. 101 ರೂಪಾಯಿ ಯಾಕಂತಾರೆ, ನಾನು ಎಲ್ಲೇ ಹೋಗಲಿ ಎಲ್ಲಡಿಕೆನಾಗ ಇಕ್ಕಿ ಕರೆದ್ರೆ ಓರಿಗಳು ಹೋಗಿ ಮೆರವಣಿಗೆ ಮಾಡಿಕೊಡೋದು. ನಾನು ಇವತ್ತೂ ಹಳೆ ಕಾಲದ ಪದ್ಧತಿ ನಾನು ಬಿಟ್ಟಿಲ್ಲ. ಇವತ್ತು ಇಲ್ಲಿ ಜಾಗ ಉಳಿಸ್ಕೊಂಡಿರೋ ಜಾಗನೂ ಏನಕ್ಕಂತಂದ್ರೆ ಎದ್ದು ಬಂದಿದ ತಕ್ಷಣ ನಾನು ದನ ನೋಡಬೇಕು. ನಾನು ಇದ್ರು ದನ ಕರುಗಳಿಂದ ಬೆಳೆದವನು, ನಮ್ಮ ಹಿರೀಕರು ಹಾಕ್ಕೊಟ್ಟಿರೋ ಬುನಾದಿಯಿಂದನೇ ನಾನು ಇವತ್ತು ಮುಂದಕ್ಕೆ ಬಂದಿರೋದು, ಇವತ್ತು ಬಸವೇಶ್ವರನ ಸೇವೆ ಮಾಡಿರೋದಕ್ಕಿರೋದು. ಅದು ಎಂಟ್ರಿ ಫೀಸ್ ಅನ್ನೋದಕ್ಕನ ಒಂದು ಆ ರೇಸ್ಗೆ ಅವ್ರು ಬಂದು ಸಲ್ಲಿಸ್ತಕ್ಕಂಥ ಮರ್ಯಾದೆ ಅದು. ಅದು ಏನು ಅದು ಎಲೆ ಅಡಿಕೆನಾಗ 101 ರೂಪಾಯಿ ಕೊಡ್ತಾರೆ. ಆ 101 ರೂಪಾಯಿನೂ ನನ್ನ ಮನೆಗೆ ಬರಲ್ಲ. ಆ ಬಸವೇಶ್ವರನ ಅರ್ಧ, ಗೌಡಗೆರೆ ಬಸಪ್ಪನಕ ಅರ್ಧ, ಇನ್ನು ಅರ್ಧ ತೊರ್ನಹಳ್ಳಿ ಸಪ್ಳಮ್ಮನ್ಕ, ದೊಡ್ಡ ಸಪ್ಳಮ್ಮನ್ಕ ಅರ್ಧ ಅಲ್ಲೇನೇನೆ ಇರ್ತದೆ. ಅದನ್ನೇನು ನಾವು ಮುಟ್ಟಲ್ಲ. ಸಪ್ಳಮ್ಮನ್ಕೊಂದು ಕರಿ ಮರಿ ಕೊಡ್ತೀರಿ, ಬಸವೇಶ್ವರನ್ಕ ಕಾಲು ಕಡ್ಗಗಳು ಬೆಳ್ಳಿವು ಕೊಡ್ತೀವಿ.